ಸುಮಾರು ಜನ ಈ ಕೃತಿಯನ್ನ ತೆಗೆದುಕೊಂಡು ಅನೇಕ ಕ್ಷೇತ್ರಗಳಲ್ಲಿ ಸಾಧಕರಾಗಿದ್ದಾರೆ. ಐ ಎ ಎಸ್ ಪಡೆದಿದ್ದಾರೆ, ಎಂ ಎಲ್ ಎಗಳಾಗಿದ್ದಾರೆ, ಬಿಸ್ನೆಸ್ ಮನ್ಗಳಾಗಿದ್ದಾರೆ. ಸ್ನೇಹಿತರೆ ನಮಸ್ಕಾರ. ನಾನು jayaprakash nagathihalli, ಪರಿವರ್ತನಾ ಮಾರ್ಗದರ್ಶಕ, ತರಬೇತುದಾರ ಹಾಗೂ ಲೇಖಕ. ಇವತ್ತು ನಾನು ನಿಮ್ಮ ಜೊತೆ ನಾನು ಬರೆದ ಮೊದಲ ಪುಸ್ತಕ ನುಡಿಗನ್ನಡಿಯ ಬಗ್ಗೆ ಮಾತನಾಡೋಣ ಅಂತ ಅಂದ್ಕೊಂಡಿದ್ದೇನೆ. ನುಡಿಗೆ ಕನ್ನಡಿ ಹಿಡಿಯುವ ಪ್ರಯತ್ನವನ್ನು ಈ ಕೃತಿಯಲ್ಲಿ ನಾನು ಮಾಡಿದ್ದೇನೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿದೆ, ಪಬ್ಲಿಕ್ ಸ್ಪೀಕಿಂಗ್, ಭಾಷಣ ಕೌಶಲ್ಯ ತುಂಬ ಮುಖ್ಯ ಅಂತ. ನಾನು ಈ ಕೃತಿಯನ್ನು ಬರೆದೇ ಒಂದು ಇಪ್ಪತ್ತೆರಡು ವರ್ಷಗಳಾಯಿತು. ಅಂದರೆ ಇದಕ್ಕಿಂತ ಹಿಂದೆ ಒಂದು ಹತ್ತದನೈದು ವರ್ಷ ನನ್ನ ಬದುಕಿನ ಅನುಭವದಲ್ಲಿ ತರಬೇತಿಯನ್ನು ಪಬ್ಲಿಕ್ ಸ್ಪೀಕಿಂಗ್ ಬಗ್ಗೆ ಮಾಡ್ತಾ ಇದ್ದೆ, ಕಾರ್ಯಕ್ರಮ ನಿರೂಪಣೆಯನ್ನು ವೇದಿಕೆಗಳಲ್ಲಿ ಮಾಡ್ತಾ ಇದ್ದೆ. ಆಕಾಶವಾಣಿಯಲ್ಲಿ ಅಷ್ಟೊತ್ತಿಗಾಗಲೇ ಒಂದು ಮುನ್ನೂರು ಕಾರ್ಯಕ್ರಮಗಳನ್ನು ನೀಡಿದ್ದೆ, ಒಂದು ಸಾವಿರ ಕಾರ್ಯಕ್ರಮಗಳ ವೇದಿಕೆ ಕಾರ್ಯಕ್ರಮಗಳ ನಿರೂಪಣೆಯನ್ನು ಮಾಡಿದ್ದೆ. ದೂರದರ್ಶನದಲ್ಲಿಯೂ ಕೂಡ ಆಗಾಗ ಬರ್ತಾ ಇದ್ದೆ. ಜೊತೆಗೆ ನ್ಯೂಸ್ ರೀಡರ್ ಆಗಿ ಮೂರು ವರ್ಷದ ಅನುಭವದ ನಂತರ ಸಂದರ್ಶನಗಳನ್ನು ಮಾಡ್ತಾ ಬಂದೆ. ಇವತ್ತು ಎರಡು ಸಾವಿರ ಸಂದರ್ಶನಗಳಿಗೂ ಮಿಗಿಲಾಗಿ ಸಾಧಕರನ್ನು ಭೇಟಿ ಮಾಡಿರುವ ದೊಡ್ಡ ಅನುಭವ ನನ್ನದು. ಈ ಎಲ್ಲ ಅನುಭವದ ಆಧಾರದ ಮೇಲೆ ಕೆಲವೊಂದು ಚಾಪ್ಟರ್ಸ್ ಮಾಡಿದೆ. ಈ ಅನುಭವವನ್ನು ನಿಮ್ಮ ಜೊತೆ ಹಂಚಿಕೊಳ್ಳೋದಾದರೆ ಪರಿವಿಡಿಯನ್ನು ಸೂಕ್ಷ್ಮವಾಗಿ ಅರ್ಥ ಮಾಡಿಸೋದಕ್ಕೆ ಬಯಸ್ತೇನೆ. ಮೊದಲನೆಯ ಒಂದು ಚಾಪ್ಟ್ರಲ್ಲಿ ಮಾತು ಮತ್ತು ವ್ಯಕ್ತಿತ್ವ. ನಾನು ಬೇಸಿಕಲಿ ಪರ್ಸನಾಲಿಟಿ ಡೆವಲಪ್ಮೆಂಟ್ ಟ್ರೈನರ್, ಸುಮಾರು ಜನಕ್ಕೆ ಕರ್ನಾಟಕದಲ್ಲಿ ಈಗಾಗಲೇ ಗೊತ್ತಿದೆ. ನನಗೊಂದು ಅರ್ಥ ಆಯಿತು, ಮಾತಿಗೂ ವ್ಯಕ್ತಿತ್ವಕ್ಕೂ ಸಂಬಂಧ ಇದೆ ಅಂತ. ಎಷ್ಟೊಂದು ಜನ ನನ್ನ ಹತ್ರ ಬರ್ತಾರೆ, ಅವರ ವ್ಯಕ್ತಿತ್ವದಲ್ಲಿ ಅಷ್ಟು ಮಾಗಿರೋದಿಲ್ಲ. ಆ ಮಾಗಿಲ್ಲದ ವ್ಯಕ್ತಿತ್ವದವರು ವೇದಿಕೆ ಮೇಲೆ ಮಾತಾಡಿ ಅಂದರೆ ಅದ್ರ ಕೈಲಿ ಮಾತಾಡೋಕ್ಕಾಗಲ್ಲ. ಆ ಸತ್ಯ ನನಗೆ ಅರ್ಥ ಆಗಿದೆ. ಯಾಕೆಂದರೆ ಬೇಸಿಕಲಿ ಅವರ ವ್ಯಕ್ತಿತ್ವದಲ್ಲೇ ಬದಲಾವಣೆಗಳನ್ನು ಮಾಡಿಕೊಳ್ಳಿಲ್ಲ ಅಂದರೆ ಅವರು ವೇದಿಕೆಯ ಮೇಲೆ ಒಬ್ಬ ಉತ್ತಮ ಮಾತುಗಾರ ಆಗೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಿಮ್ಮ ವ್ಯಕ್ತಿತ್ವವನ್ನು ಕೂಡ ಗಮನಿಸ್ಕೊಳ್ಳಿ, ಪರಿವರ್ತನೆ ಮಾಡಿಕೊಳ್ಳಿ ಅನ್ನುವ ಒಂದು ಸಂದೇಶವನ್ನು ಇಲ್ಲಿ ನೀಡಿದ್ದೇನೆ. ಜೊತೆಗೆ ಈ ಮಾತನ್ನು ಚೆನ್ನಾಗಿ ಆಡೋದ್ರಿಂದ ಲಾಭ ಏನೇನಿದೆ, ಉಪಯೋಗಗಳು ಮತ್ತು ಅವಕಾಶಗಳು. ಈಗ ನಾನೇ ನೋಡಿ ಮಾತಾಡ್ತಾ ಮಾತಾಡ್ತಾ ರೇಡಿಯೋನಲ್ಲಿ ಕಾರ್ಯಕ್ರಮ ಕೊಟ್ಟಿದ್ದೀನಿ, ಟಿ ವಿನಲ್ಲಿ ಕಾರ್ಯಕ್ರಮ ಕೊಟ್ಟಿದ್ದೀನಿ, ವೇದಿಕೆನಲ್ಲಿ ಕಾರ್ಯಕ್ರಮ ಕೊಟ್ಟಿದ್ದೀನಿ. ತರಬೇತುದಾರನಾಗಿ ನಾನು ಹತ್ತು ಲಕ್ಷ ಜನರಿಗೆ ಇದುವರೆಗೆ ತರಬೇತಿ ನೀಡೋದಕ್ಕೆ ಸಾಧ್ಯತೆ ಆಗಿದೆ. ಆನ್ಲೈನ್ನಲ್ಲಿ ಕ್ಲಾಸ್ ಮಾಡ್ತೇನೆ, ಯೂಟ್ಯೂಬ್ ಮೂಲಕ ಸಂವಹನವನ್ನು ಮಾಡ್ತಾ ಇದ್ದೇನೆ. ಇವೆಲ್ಲ ಸಾಧ್ಯ ಆಗಿದ್ದು ನನಗೆ ಈ ಮಾತಿನಿಂದ, ಈ ನುಡಿಯಿಂದ ನಾನು ಇವನ್ನೆಲ್ಲ ಬಳಸ್ಕೊಂಡಿರೋದಕ್ಕೆ ಸಾಧ್ಯತೆ ಆಗಿದೆ ಅಂದರೆ ನೀವು ಕೂಡ ಬಳಸ್ಕೋಬಹುದು ಅನ್ನೋದನ್ನು ಇಲ್ಲಿ ತಿಳಿಸಿದ್ದೇನೆ. ಜೊತೆಗೆ ಈ ಜಗತ್ತು ಕಂಡ ಅಪ್ರತಿಮ ಮಾತುಗಾರರ ಬಗ್ಗೆ ಮತ್ತೊಂದು ಚಾಪ್ಟರ್ನಲ್ಲಿ ನಾನು ನೀಡಿದ್ದೇನೆ. ಮಾತನಾಡುವ ಕಲೆ ನಮ್ಮ ಬದುಕಿಗೆ ಎಷ್ಟು ಮುಖ್ಯ ಅನ್ನೋದನ್ನು ಮತ್ತೊಂದು ಚಾಪ್ಟರ್ನಲ್ಲಿ ನಾನು ನೀಡಿದ್ದೇನೆ. ಜೊತೆಗೆ ಮಾತಿನ ಪರಿಣಾಮ, ಎಫೆಕ್ಟ್, ನೀವು ಗಮನಿಸಿರ್ಬೋದು. ನಿಮ್ಗೆ ಯಾರಾದ್ರೂ ಬೇಜಾರು ಮಾಡೋವಂಥ ಮಾತುಗಳನ್ನು ಮಾಡಿದರೆ ಒಂದು ವರ್ಷ ಎರಡು ವರ್ಷ ಆದರೂ ಮರೆಯೋಕ್ಕಾಗಲ್ಲ ಅಲ್ವೇನ್ರಿ? ಅದನ್ನು ನಾನು ಸೂಕ್ಷ್ಮವಾಗಿ ಹೇಳಿದ್ದೇನೆ. ಅಷ್ಟೇ ಅಲ್ಲ, ಈಗ ಒಂದು ಮೂಳೆ ಕಟ್ಟಾದರೆ ರಿಪೇರಿ ಮಾಡಿಬಿಡ್ತಾರೆ ಒಂದು ತಿಂಗಳೊಳಗಡೆ ಎಲ್ಲ. ಆದರೆ ಮಾತಿನಿಂದ ಹರ್ಟ್ ಆಗಿರುತ್ತಲ್ಲ ಅದು, ಏ ಕೆಲವರು ಸತ್ರ ಶವ ನೋಡೋಕ್ಕೂ ಹೋಗಲ್ಲ, ನಾನು ನೋಡೀನಿ, ಅದಷ್ಟು ಎಫೆಕ್ಟ್ ಇದೆ. Then ಸಭಾಕಂಪನ ನಿಮಗೆಲ್ಲ ಗೊತ್ತು, ಯಾರ್ಯಾರೋ ಮಾತಾಡ್ಬಿಡೋರು ವೇದಿಕೆ ಮೇಲೆ ಹೋಗಿ ಆ ಸಭಾಕಂಪನದಿಂದ ಮಾತಾಡಲಿಲ್ಲ, ಪುಣ್ಯ, ಎಲ್ಲರೂ ಮಾತಾಡ್ಬಿಡೋರು ಇಲ್ಲದೆ ಇದ್ರೆ. ಈ ಸಭಾಕಂಪನ ಎಷ್ಟು ಮುಖ್ಯ ಅಂತ ಅಂದರೆ, ಈ ಸಭಾಕಂಪನವನ್ನು ಅರಿತುಕೊಂಡು ನಾವು ಸಾಗಿದಾಗ ಜೀವನದಲ್ಲಿ ಮುಂದುವರಿಯೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋದನ್ನು ಅರ್ಥ ಅರ್ಥ ಮಾಡಿಸಿದ್ದೇನೆ. ವಿಷಯವೆಂಬ ತಿರುಳು, ಅದೇ ಭಾಷಣಕಾರನ ಜ್ಞಾನ. ಯಾವುದೇ ವಿಷಯ ಆಗಲಿ ರೀ, ಇವತ್ತು ನಾನು ಮಾತಿನ ಬಗ್ಗೆ, ನುಡಿಗನ್ನಡಿಯ ಕೃತಿಯ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ ಒಂದು ವಿಷಯ ಇರಬೇಕು. ವಿಷಯನೇ ಇಲ್ಲದೆ ಹೋದರೆ ಏನು ಪ್ರಯೋಜನ ಅಲ್ವೇ? ವಿಷಯ ಅದು ತುಂಬ ಮುಖ್ಯ. ಅದೇ ಭಾಷಣಕಾರನ ಜ್ಞಾನ ಅನ್ನುವಂತಹ ಒಂದು ಚಾಪ್ಟರ್ನಲ್ಲಿ ನೀಡಿದ್ದೇನೆ. ಮತ್ತೊಂದು ಚಾಪ್ಟ್ರು ತುಂಬ ಮುಖ್ಯವಾದದ್ದು, ಭಾಷೆಯೇ ಸಂವಹನದ ವಾಹನ. Language is called as the vehicle of communication ಅಲ್ವೇ? ನನಗೆ ಭಾಷೆ, ಈಗ ನಾನು ಕನ್ನಡ ಭಾಷೆ ಮಾತಾಡ್ತಾ ಇದ್ದೇನೆ, ನಿಮಗೆ ತಲುಪ್ತಾ ಇದೆ ನಾನೇನು ಹೇಳ್ಬೇಕು ಅನ್ನುವಂಥ ವಿಚಾರ. ಭಾಷೆ ಇರಲಿಲ್ಲ ಅಂದರೆ ಅದು ಸಾಧ್ಯ ಇರೋದಿಲ್ಲ. ಧ್ವನಿ ಮತ್ತಷ್ಟು ಮುಖ್ಯವಾಗಿರುವಂತಹ ವಿಚಾರ. ನಾನಂತೂ ಏನು ಹೇಳ್ತಾನೆ ಗೊತ್ತಾ, ದನಿ ನೀ ನುಡಿಯ ಧಣಿ, hey voice your the boss of speech. ನಿನ್ನ ಧ್ವನಿಯನ್ನು ಸರಿಯಾಗಿ ಇಟ್ಟುಕೊಳ್ಳಬೇಕು. ಧ್ವನಿಯ ಉಚ್ಚಾರ, ಧ್ವನಿಯ ವೇಗ, ಧ್ವನಿಯ ಒತ್ತು, ಧ್ವನಿಯ ಏರಿಳಿತ ಇವೆಲ್ಲವೂ ಕೂಡ ಮುಖ್ಯ ಆಗ್ತದೆ. ಜೊತೆಗೆ ನಾವು ಧ್ವನಿವರ್ಧಕದ ಬಳಕೆಯನ್ನು ಕೂಡ ಬಳಸಬೇಕು. ಕೆಲವೊಂದು ವೇದಿಕೆಯಲ್ಲಿ ನಾವು ಮೈಕನ್ನು ಬಳಸ್ತೇವೆ, ಕರೆಕ್ಟ್? ಮೈಕನ್ನು ಹೇಗೆ ಸರಿಯಾಗಿ ಬಳಸ್ತೇವೆ ಮುಖ್ಯ ಆಗ್ತದೆ. ಈಗ ನಾನು ಕ್ಯಾಮ್ರಾಗೆ ಮಾತಾಡಬೇಕಾದ್ರೆ ಈ ಒಂದು ಮೈಕ್ ಇವತ್ತು ನನಗೆ ಸರಿಯಾಗಿ ನಿಮಗೆ ಕೇಳಿಸೋದಕ್ಕೆ ಸಹಾಯ ಮಾಡುತ್ತೆ. ಹಾಗಾದರೆ ಆ ಧ್ವನಿವರ್ಧಕವನ್ನು ಹೇಗೆ ಬಳಸ್ಕೋಬೇಕು ಅದು ಕೂಡ ಮುಖ್ಯ ಆಗುತ್ತೆ. ಅದ್ರ ಬಗ್ಗೆ ಕೂಡ ಒಂದು ಚಾಪ್ಟರ್ ಬರೆದಿದ್ದೇನೆ. ಇನ್ನು ಶಾರೀರಿಕ ಭಾಷೆ, ಬಾಡಿ ಲ್ಯಾಂಗ್ವೇಜ್, ನಿಲುವು ಅಂತೀವಿ. ಈಗ ನಾನು ಕುಳಿತುಕೊಂಡಿದ್ದೀನಿ, ಇದು ಒಂದು ಭಂಗಿ ಅಂತ ಕರಿತೇವೆ. ನಾನು ನಿಂತ್ಕೊಂಡ್ರೆ ಅದು ಒಂದು ಭಂಗಿ. ಹಾವಭಾವ ಅಂತೀವಿ. ನಾವು ಮಾತಾಡಬೇಕಾದ್ರೆ ಕೈ ಮೂವ್ ಆಗುತ್ತೆ, ನನ್ನ ಇಡೀ ಮುಖ ಮೂವ್ ಆಗುತ್ತೆ. ನಮ್ಮ ಮುಖದಲ್ಲಿ ಮುಗುಳ್ನಗೆಯನ್ನು ನಾವು ಎಸ್ಪೆಷಲಿ ಸೋಷಿಯಲ್ ಮೀಡಿಯಾಲ್ಲಿ ನಿಮ್ಮ ಜೊತೆ ಮಾತಾಡಬೇಕಾದ್ರೆ ಇಟ್ಕೊಂಡು ಮಾತಾಡಬೇಕಾಗತ್ತೆ. ಇಲ್ಲದೇ ಇದ್ರೆ ಗಂಟಿಕ್ಕೊಂಡ್ರೆ ಚೆನ್ನಾಗಿರೋದಿಲ್ಲ. ಕರೆಕ್ಟ್. ನಾವು ನಮಸ್ಕಾರ ಅಂತ ಅಂದಾಗ ನಿಮ್ಗೊಂದು ರೀತಿ ಒಂದು ಫೀಲಿಂಗ್ ಉಂಟಾಗ್ತದೆ. ಈ ಥರ ವಿ ಅಂತ ತೋರಿಸಿದ್ರೆ ವಿಕ್ಟರಿ ಅಂತೀವಿ, ಥಮ್ಸ್ ಅಪ್ ಅಂತ ಹಿಂಗೆ ತೋರಿಸಿದ್ರೆ ವಾವ್ ಗ್ರೇಟ್ ಅನ್ನೋ ಫೀಲಿಂಗ್ ಬರ್ತದೆ. ಇವನ್ನೆಲ್ಲ ಅರ್ಥ ಮಾಡ್ಕೊಳ್ಳೋದು. ಹಾಸ್ಯದ ಲಾಸ್ಯ, ನಾವು ಒಂದು ನವಿರಾದ ಹಾಸ್ಯವನ್ನು ಕೆಲವು ಪ್ರಸಂಗಗಳಲ್ಲಿ ಬಳಸಿದರೆ ಎಷ್ಟು ಚೆನ್ನಾಗಿರುತ್ತೆ ಎನ್ನುವ ಮಾಹಿತಿ ನೀಡ್ತಾ, ಸಮಯ ನಿರ್ವಹಣೆ ಜೊತೆಗೆ ಸಮಯ ಪ್ರಜ್ಞೆ ನಮ್ಮ ಜೀವನದಲ್ಲಿ ತುಂಬ ಮುಖ್ಯ. ಯಾಕೆಂದರೆ ನನಗಂತೂ ನನ್ನ ಬದುಕಿನಲ್ಲಿ ಮಾತು ಮತ್ತು ಸಮಯ ಈ ಎರಡು ವಿಚಾರಗಳು ನನ್ನ ಬದುಕನ್ನು ಬದಲಿಸಿದೆ ಸ್ನೇಹಿತರೆ. ನಮಗೆಷ್ಟು ಅವಕಾಶ ಕೊಡ್ತಾರೆ ಮಾತಾಡೋದಕ್ಕೆ, ಆ ಅವಕಾಶ ನೀಡಿದ ಸಮಯದಲ್ಲಿ ನಾವು ಮಾತನಾಡೋದಿದೆಯಲ್ಲ, ಅದು ತುಂಬ ಮುಖ್ಯ ಆಗ್ತದೆ. ಇನ್ನು ಸಭಿಕರು ಮತ್ತು ಸಭಾಂಗಣ, ಎಂಥ ಸಭಿಕರು ನಮ್ಮ ಎದುರುಗಡೆ ಇದ್ದಾರೆ ಅವ್ರನ್ನ ನೋಡ್ಕೊಂಡು ನಾವು ಮಾತಾಡಬೇಕಾಗತ್ತೆ. ಮತ್ತು ಎಂಥ ಜಾಗ, ಎಂಥ ಸಭಾಂಗಣ, ಇವೆಲ್ಲವೂ ಕೂಡ ತುಂಬ ಮುಖ್ಯ ಆಗುತ್ತೆ. ಜೊತೆಗೆ ಕ್ಲಿಷ್ಟಕರ ಸಂದರ್ಭ ಮತ್ತು ಪ್ರಶ್ನೆಗಳನ್ನು ಎದುರಿಸುವ ಬಗ್ಗೆ, ಯಾವುದೋ ಒಂದು ಸಂದರ್ಭ ಇರುತ್ತೆ, ಏನೋ ಪ್ರಶ್ನೆ ಕೇಳ್ತಾರೆ, ಸೊ ಅದನ್ನು ಹೇಗೆ ನಾನು ನಿಭಾಯಿಸ್ತೇನೆ ತುಂಬ ಮುಖ್ಯ ಆಗುತ್ತೆ ಅನ್ನೋದನ್ನು ಅರ್ಥ ಮಾಡಿಸಿದ್ದೇನೆ. ಮಾತಿನ ವಿವಿಧ ಆಶಯಗಳು, ಮಾತು ಏನನ್ನ ಬಯಸುತ್ತೆ ಅನ್ನುವಂಥ ವಿಚಾರ, ಜೊತೆಗೆ ಮಾತಿಗೆ ಇರುವಂತಹ ಗುಣವಿಶೇಷಗಳು, ಭಾಷಣಕಾರರು ಗಮನಿಸಬೇಕಾದ ಕೆಲವು ಅಂಶಗಳು. ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅಂತೀವಿ. ಅಭ್ಯಾಸ ತುಂಬ ಮುಖ್ಯ. ಮಾತಿನಿಂದ ಬಾಂಧವ್ಯ ಸುಧಾರಣೆ ಆಗೋದಕ್ಕೆ ಸಾಧ್ಯ, ಖಂಡಿತ ಅಲ್ವೇ? ನಮ್ಮ ಬಾಂಧವ್ಯ ಸುಧಾರಣೆ ಆಗಬೇಕಾದ್ರೆ ಅದು ನಮ್ಮ ಸ್ನೇಹಿತರ ಜೊತೆ ಆಗಿರ್ಬೋದು, ಬಂಧು ಬಾಂಧವರ ಜೊತೆ ಆಗಿರ್ಬೋದು, ಪೋಷಕರ ಜೊತೆ ಆಗಿರ್ಬೋದು. ಈ ಒಂದು ಮಾತಿನಿಂದ ಬಾಂಧವ್ಯ ಸುಧಾರಣೆ ಆಗತ್ತೆ ಅನ್ನೋದನ್ನು ಅರ್ಥ ಮಾಡಿಸೋದಕ್ಕೆ ಬಯಸಿದ್ದೇನೆ. ಜೊತೆಗೆ ಭಾಷಣಕಾರ ಮತ್ತು ವೃತ್ತಿಪರತೆ, ಪ್ರೊಫೆಷನಲಿಸಮ್. ಒಬ್ಬ ಭಾಷಣಕಾರ ಅದನ್ನು ವೃತ್ತಿಯಾಗಿ ಮಾಡ್ಕೊಳ್ಳೋಕೆ ಸಾಧ್ಯನಾ, ಪ್ರವೃತ್ತಿಯಾಗಿ ಮಾಡ್ಕೊಳ್ಳೋಕೆ ಸಾಧ್ಯನಾ? ಸಾಧ್ಯ. ಅದರ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಗಾದೆಗಳ ಬಗ್ಗೆ ಕೂಡ ಮಾತಾಡಿದ್ದೇನೆ. ಅಂದರೆ ಗಾದೆಗಳಲ್ಲಿ ಮಾತು, ಇದೊಂದು ಮಾತ್ರ ಆ ಚಾಪ್ಟ್ರಲ್ಲಿರೋ ಗಾದೆಗಳನ್ನೇ ಪರಿಚಯ ಮಾಡಿಸೋದಕ್ಕೆ ಬಯಸ್ತೇನೆ ನಿಮಗೆ. ಯಾಕೆಂದರೆ ಈ ಗಾದೆಗಳು ನಮ್ಮ ಹಿರಿಯರು ನಮಗೆ ನೀಡಿರುವಂತಹ ಒಂದು ದೊಡ್ಡ ಶಕ್ತಿ. ಗಾದೆಗಳ ಮುಖಾಂತರ ನಮಗೆ ಅರ್ಥ ಮಾಡಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಒಂದೆರಡು ಗಾದೆಯನ್ನು ಉದಾಹರಣೆಯಾಗಿ ತೆಗೆದುಕೊಳ್ತಾನೆ. ಊಟಕ್ಕೆ ಮೊದಲು ಉಪ್ಪಿನಕಾಯಿ, ಮಾತಿಗೆ ಮೊದಲು ಗಾದೆ. ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಮಾತು ಬಲ್ಲವ ಮಾಣಿಕ್ಯ ತಂದ, ಮಾತರಿಯದವ ಜಗಳ ತಂದ. ಮಾತು ಆಡಿದರೆ ಹೋಯ್ತು, ಮುತ್ತು ಒಡೆದರೆ ಹೋಯ್ತು. ಮಾತೇ ಮುತ್ತು, ಮಾತೇ ಮೃತ್ಯು.
ಮಟ್ಟು ತಿಳಿಯದೆ ಮಾತನಾಡಬಾರದು, ಆಳ ನೋಡದೆ ನೆಗೆಯಬಾರದು. ಹೀಗೆ ಈ ಒಂದೊಂದು ಗಾದೆಯು ಕೂಡ ಎಷ್ಟು ಪ್ರಭಾವವನ್ನು ನಮ್ಮ ಮೇಲೆ ಬೀರುತ್ತೆ ಅಲ್ವಾ? ಬಾಯಿ ಬಿಟ್ಟರೆ ಬಣ್ಣಿಗೇಡು, ಎಲುಬಿಲ್ಲದ ನಾಲಿಗೆ ಎಲುಬು ಮುರಿದೀತು, ಈ ರೀತಿಯ ಎಲ್ಲ ಗಾದೆಗಳ ಬಗ್ಗೆ ಇಲ್ಲಿ ವಿಚಾರಗಳನ್ನು ನೀಡ್ತಾ, ಅನುಭವಾಮೃತ ಅಂದರೆ ತುಂಬ ಹಿರಿಯರು ಹಿಂದೆ ಏನು ಹೇಳಿ ಹೋಗಿದ್ದಾರೆ. ಉದಾಹರಣೆಗೆ ಬಸವಣ್ಣನವರು ನುಡಿದರೆ ಮುತ್ತಿನ ಹಾರದಂತಿರಬೇಕು ಅಂತಾರೆ. ಸರ್ವಜ್ಞ ಮಾತಿನಿಂ ನಗೆ ನುಡಿಯು, ಮಾತಿನಿಂ ಹಗೆ ಕೊಲೆಯು, ಮಾತಿನಿಂ ಸರ್ವ ಸಂಪದವು ಲೋಕಕ್ಕೆ ಮಾತೆ ಮಾಣಿಕ್ಯವು ಸರ್ವಜ್ಞ. ಪಂಪ ಹೇಳ್ತಾರೆ ಹಿತ ಮಿತ ಮೃದು ವಚನಂ. ಹೀಗೆ ಅದರ ನಂತರ ಮಾತಿನ ಬಗ್ಗೆ ಹಿರಿಯರ ಅನಿಸಿಕೆಗಳನ್ನು ಇಲ್ಲಿ ದಾಖಲು ಮಾಡಿದ್ದೇನೆ. ವೈ ಎಂ ಎನ್ ಮೂರ್ತಿ ಕೇಳಿರ್ಬೋದು ನೀವು, Humour Club International. Mattur Krishnamurthy Bharati ವಿದ್ಯಾಭವನದ ಕಾರ್ಯನಿರ್ವಾಹಕ ನಿರ್ದೇಶಕರಾಗಿದ್ದರು. ಜೊತೆಗೆ ಮಾಸ್ಟರ್ ಹಿರಣ್ಣಯ್ಯ ಯಾರು ತಾನೇ ಕೇಳಿಲ್ಲ. ಇವ್ರನ್ನೆಲ್ಲ ವೈಯಕ್ತಿಕವಾಗಿ ನಾನು ಮಾತಾಡಿಸಿ ಅವರ ಅನಿಸಿಕೆಗಳನ್ನು ತೆಗೆದುಕೊಂಡಿದ್ದೇನೆ. Doctor B T Rudresh, professor S R Rohidekar, ಇಂತಹ ಅನೇಕ ಸಾಧಕರು, ಪ್ರಸಿದ್ಧ ನೇತ್ರತಜ್ಞರಾದ ಡಾಕ್ಟರ್ ಕೆ ಭುಜಂಗಿ ಶೆಟ್ಟಿ, ಇವರೆಲ್ಲರೂ ಕೂಡ ಈ ಕೃತಿಗೋಸ್ಕರ ಗಂಗಾವತಿ ಪ್ರಾಣೇಶ್ ಕೂಡ ಬರ್ಕೊಟ್ಟಿದ್ದಾರೆ. ವಿದ್ಯಾನಂದ ಶೆಣೈ, ಬಿ ವಿ ವಿದ್ಯಾನಂದ ಶೆಣೈ ಕೂಡ ನನ್ನ ಈ ಕೃತಿಗಾಗಿ ತಮ್ಮ ಅನಿಸಿಕೆಗಳನ್ನು ಮಾತಿನ ಬಗ್ಗೆ ಬರೆದುಕೊಟ್ರು. ಇವು ಎಲ್ಲವೂ ಕೂಡ ಈ ಕೃತಿಗೆ ಒಂದು ದೊಡ್ಡ ಕಾಣಿಕೆ ಅಂತ ಹೇಳ್ತೇನೆ. ಪರಿಣಾಮಕಾರಿ ಭಾಷಣವೆಂದರೆ ಅದೊಂದು ರೈಲಿನ ತರಹ ಅಂತ ಹೇಳಿ ನನ್ನ ವೈಯಕ್ತಿಕ ಅನುಭವವನ್ನು ಕೂಡ ಕೊನೆಯಲ್ಲಿ ದಾಖಲಿಸಿದ್ದೇನೆ. ಈ ಒಂದು ಕೃತಿಯನ್ನು ನಮ್ಮ ಹಿರೇಮಗಳೂರು ಕಣ್ಣನ್ನವರು ಮುನ್ನುಡಿ ಬರ್ಕೊಟ್ರು. ಅದನ್ನು ಕೊನೆಯ ಒಂದು ಪುಟದಲ್ಲಿಯೂ ಕೂಡ ಅವರ ಮಾತುಗಳನ್ನು ಒಂದು ನಾಲ್ಕು ಸಾಲುಗಳನ್ನು ಮಾತ್ರ ಹೇಳ್ತೇನೆ. ನುಡಿದರೆ ಮುತ್ತಿನ ಹಾರದಂತಿರಬೇಕು ಎನ್ನುತ್ತದೆ ವಚನ, ಆದರೆ ಇದು ಪಚನವಾಗದಿರುವವರ ಬಾಯಲ್ಲಿ ಅಲ್ಪಪ್ರಾಣ ಮಹಾಪ್ರಾಣವಾಗಿ, ಮಹಾಪ್ರಾಣ ಅಲ್ಪಪ್ರಾಣವಾಗಿ, ಮಾತುಗಳು ಸಂದಿಗ್ಧವಾಗಿ, ಸಂದೇಶ ಸಂದೇಹವಾಗಿ, ಪ್ರೀತಿ ಮಾತುಗಳು ಭೀತಿಯಾಗಿ, ನೀತಿ ಮಾತುಗಳು ಜಾತಿಯಾಗಿ, ಕೇಳುಗರಿಗೆ ಲಭ್ಯವಾಗುವುದು ತಲೆನೋವು ಸಿಡಿಮಿಡಿತನ. ವ್ಯಕ್ತಿತ್ವ ವಿಕಸನ ತರಬೇತುದಾರರಾಗಿ ಹಲವಾರು ಶಿಬಿರಗಳನ್ನು ನಡೆಸಿ ಜೊತೆ ಜೊತೆಗೆ ದೂರದರ್ಶನ ಮಾಧ್ಯಮಗಳಲ್ಲಿ ಕನ್ನಡ ನಾಡಿನ ಬಹುಮುಖ ಪ್ರತಿಭಾವಂತರನ್ನು ಸಂದರ್ಶನದಲ್ಲಿ ಸಂಭಾಷಿಸಿ ಮಾತಿನ ಕಲೆಯಲ್ಲಿ ಸಾಕಷ್ಟು ಪ್ರಾವೀಣ್ಯ ಗಳಿಸಿರುವ jayaprakash nagathihalliಯವರ ಈ ಕೃತಿ ಮಾನವೀಯ ಸಂಬಂಧಗಳ ವೃದ್ಧಿಗೆ ಮಾತುಗಳು ಸಹಕಾರಿಯಾಗಿ, ಚೇತೋಹಾರಿಯಾಗಿ, ಚೈತ್ರ ವಸಂತಗಳಲ್ಲಿ ಚಿಗುರೊಡೆಯಲು ಪ್ರಕೃತಿ ಸಜ್ಜಾದಂತೆ ಮಾತುಗಾರ ಸಜ್ಜಾಗಲು ಅಣಿಗುರಿಸ್ ಅಣಿಗೊಳಿಸಿರುವ ಸುಂದರ ನುಡಿ ಪುಷ್ಪೋದ್ಯಾನ ಅಂತ ಹೇಳ್ತಾರೆ. ಸಂತೋಷ ಆಗ್ತದೆ. ಸುಮಾರು ಜನ ಈ ಕೃತಿಯನ್ನು ತೆಗೆದುಕೊಂಡು ತಮ್ಮ ಮಾತುಗಳನ್ನು ಇಂಪ್ರೂವ್ ಮಾಡ್ಕೊಂಡಿದ್ದಾರೆ. ಸುಮಾರು ಜನ ಈ ಕೃತಿಯನ್ನು ನೋಡಿ ನನ್ನ ತರಬೇತಿಗಳಲ್ಲಿ ಭಾಗವಹಿಸಿ ಅನೇಕ ಕ್ಷೇತ್ರಗಳಲ್ಲಿ ಸಾಧಕರಾಗಿದ್ದಾರೆ. ಐ ಎ ಎಸ್ ಪಡೆದಿದ್ದಾರೆ, ಎಮ್ ಎಲ್ ಎಗಳಾಗಿದ್ದಾರೆ, ಬಿಸ್ನೆಸ್ಮನ್ಗಳಾಗಿದ್ದಾರೆ. ಅದು ನನಗೆ ತುಂಬ ಖುಷಿಯನ್ನು ಕೊಟ್ಟಿದೆ. ಜೊತೆಗೆ ಇದೇ ಒಂದು ವೃತ್ತಿ ಕಾಯಕದಲ್ಲಿ ನಾನು ತೊಡಗಿಸಿಕೊಂಡು ಆನ್ಲೈನ್ ಮತ್ತು ಆಫ್ಲೈನ್ ಮೂಲಕ ಪ್ರಚಾರವನ್ನು ಮಾಡುತ್ತಿದ್ದೇನೆ. ಅಂದರೆ ಇದು ನನ್ನ ಬದುಕಿನ ಅನುಭವದ ಕೈಗನ್ನಡಿ, ಅದೇ ನುಡಿಗನ್ನಡಿ. ಆತ್ಮೀಯರೇ, ನಾನು ನನ್ನ ಒಂದು ಕೃತಿಯ ಬಗ್ಗೆ ಮಾತಾಡೋದಕ್ಕೆ ತುಂಬ ಸಂತೋಷ ಆಗ್ತಾ ಇದೆ ನಿಮ್ಮ ಜೊತೆ. ಖಂಡಿತವಾಗಿ ನೀವು ಈ ಒಂದು ವಿಚಾರಗಳನ್ನು ಸರಿಯಾಗಿ ಗಮನಿಸಿಕೊಂಡು ಜೀವನದಲ್ಲಿ ಅಳವಡಿಸಿಕೊಂಡು ಅಭಿವೃದ್ಧಿ ಆಗ್ತೀರಿ ಅಂತ ನಾನು ನಂಬಿದ್ದೇನೆ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ನಮಸ್ಕಾರ.